ನಮಸ್ಕಾರ ಸ್ನೇಹಿತರೆ, ಮಸ್ತ್ kannada ಚಾನೆಲ್ಗೆ ಮತ್ತೊಮ್ಮೆ ಹೃತ್ಪೂರ್ವಕ ಸ್ವಾಗತ. ಜೈ ವಾರಾಹಿ ಮಾತಾ. ನಿಮ್ಮೆಲ್ಲರಿಗೂ ವಾರಾಹಿ ದೇವಿಯ ಆಶೀರ್ವಾದ ಸದಾ ಇರಲಿ. ಇಂದು ನಿಮ್ಮೆಲ್ಲರ ಹೃದಯದಲ್ಲಿ ಒಂದು ದೃಢ ಸಂಕಲ್ಪ ಮೂಡಲಿ, ಒಂದು ಅಚಲ ಆಸೆಯನ್ನು ಬಿತ್ತರಿಸಿ ಮತ್ತು ಈ ದಿವ್ಯ ಸಂದೇಶದ ವಿಡಿಯೋವನ್ನು ಒಂದು ಕ್ಷಣವೂ ಬಿಡದೆ ಕೊನೆಯವರೆಗೂ ಸಂಪೂರ್ಣವಾಗಿ ವೀಕ್ಷಿಸಿ. ನನ್ನ ಮಾತನ್ನು ನಂಬಿ, ಈ ವಿಡಿಯೋ ಮುಗಿಯುವ ಹೊತ್ತಿಗೆ ನಿಮ್ಮ ಮನಸ್ಸಿನಲ್ಲಿ ನೀವು ಕಂಡ ಆಸೆ ಖಂಡಿತವಾಗಿಯೂ ಈಡೇರುತ್ತದೆ ಎನ್ನುವುದು ಕೇವಲ ಭರವಸೆ ಅಲ್ಲ, ಇದು ಒಂದು ಅತೀ ದೊಡ್ಡ ಸತ್ಯ. ಇದು ಸಾಮಾನ್ಯ ವಿಡಿಯೋ ಅಲ್ಲ, ಇದು ಮಹಾಶಕ್ತಿಶಾಲಿ, ಅತ್ಯಂತ ಪರಿಣಾಮಕಾರಿ ಮತ್ತು ಕ್ಷಿಪ್ರ ಫಲಿತಾಂಶಗಳನ್ನು ನೀಡುವ ಒಂದು ದಿವ್ಯ ಮಾರ್ಗವಾಗಿದೆ. ಆದ್ದರಿಂದ ದಯವಿಟ್ಟು ಇದನ್ನು ತಪ್ಪಿಸಿಕೊಳ್ಳಬೇಡಿ. ಅಯ್ಯೋ, ಇದನ್ನು ನಿರ್ಲಕ್ಷಿಸಿದರೆ ಎಂತಹ ಕಠಿಣ ಸನ್ನಿವೇಶಗಳು ಬಂದರೂ ನಿಮ್ಮಂತಹ ಅದೃಷ್ಟಹೀನರು ಇನ್ಯಾರೂ ಇರುವುದಿಲ್ಲ. ಕನಿಕರದಿಂದ ನಿಮ್ಮ ಹೃದಯದಲ್ಲಿ ಒಂದು ಆಸೆಯನ್ನು ಅರಳಿಸಿ ಮತ್ತು ಈ ವಿಡಿಯೋವನ್ನು ವೀಕ್ಷಿಸಲು ಪ್ರಾರಂಭಿಸಿ. ಈ ವಿಡಿಯೋ ಕೊನೆಗೊಳ್ಳುವ ಮುನ್ನವೇ ನಿಮ್ಮ ಆಸೆ ನನಸಾಗದಿದ್ದರೆ ಆಗ ನೀವು ನನ್ನನ್ನು ಕೇಳಿ. ಈ ವಿಡಿಯೋದಲ್ಲಿ ನಿಜವಾಗಿಯೂ ಏನಿದೆ? ಇಂದು ನಾವು ನಿಮಗೆ ಕ್ಷಿಪ್ರ ಫಲಿತಾಂಶಗಳನ್ನು ತರುವ ಶಕ್ತಿಶಾಲಿ ಸ್ವಿಚ್ ವರ್ಡ್ ಬಗ್ಗೆ ಹಂಚಿಕೊಳ್ಳಲಿದ್ದೇವೆ.
ನನ್ನ ಮಕ್ಕಳೇ, ನಿಮ್ಮ ಜೀವನದಲ್ಲಿ ಅಸಂಖ್ಯಾತ ಸಮಸ್ಯೆಗಳಿವೆ. ಅವುಗಳಿಗೆ ವಿವಿಧ ಪರಿಹಾರಗಳನ್ನು ಕಂಡುಕೊಳ್ಳಲು ನಾವು ಹೆಣಗಾಡುತ್ತೇವೆ. ನಾವು ಕಷ್ಟಪಟ್ಟು ಕೆಲಸ ಮಾಡಿದರೂ ಫಲಿತಾಂಶಗಳು ಬೇಗ ಬರಲಿ ಎಂದು ನಿರೀಕ್ಷಿಸುತ್ತೇವೆ. ಆದರೆ ಅದು ಸಾಧ್ಯವಾಗುವುದಿಲ್ಲ. ನಮಗೆ ಅಷ್ಟು ತಾಳ್ಮೆಯಿಲ್ಲ. ನಮ್ಮಲ್ಲಿ ಅನೇಕರು ಸಹಜವಾಗಿಯೇ ನಾವು ಬಯಸಿದ್ದು ಬಹಳ ತುರ್ತಾಗಿದೆ ಮತ್ತು ಅದು ಆಗಲೇ ಪೂರೈಸಬೇಕೆಂದು ಭಾವಿಸುತ್ತೇವೆ. ಆದರೆ ಆಸೆ ಈಡೇರದಿರಲು ಕಾರಣ ತಕ್ಷಣದ ಫಲಿತಾಂಶ ಸಿಗದಿದ್ದಾಗ ನಮ್ಮಲ್ಲಿ ಉಂಟಾಗುವ ನಿರಾಶೆಯೇ ಆಗಿದೆ. ಈಗ ನಾವು ಕೆಲವೊಂದು ಸನ್ನಿವೇಶಗಳು ಮತ್ತು ಸಮಸ್ಯೆಗಳ ನಡುವೆ ಸಿಲುಕಿದ್ದೇವೆ. ನಾವು instant coffee, instant dosa, idli, instant rasam, sambar ಹೀಗೆ ಎಲ್ಲವನ್ನೂ ಒಂದು ಕ್ಷಣದಲ್ಲಿ ಸಿದ್ಧಪಡಿಸಲು ಬಯಸುತ್ತೇವೆ. ಪ್ರತಿಯೊಬ್ಬರಿಗೂ ಈಗ ತಕ್ಷಣದ ಫಲಿತಾಂಶ ಬೇಕು. ಪ್ರಸ್ತುತ ಕಾರ್ಯನಿರತ ಜೀವನ ಶೈಲಿಯಿಂದಾಗಿ ಎಲ್ಲರ ಮನಸ್ಥಿತಿಯೂ ಹೀಗೆ ಆಗಿದೆ. ನಾವು ಏನನ್ನಾದರೂ ಬಯಸುತ್ತೇವೆಯೋ ಅದು ತಕ್ಷಣವೇ ಆಗಬೇಕು. ನಮ್ಮ ಕೆಲಸದಲ್ಲಿನ ಫಲಿತಾಂಶಗಳು ತಕ್ಷಣವೇ ಕಣ್ಣು ಮಿಡಿಕಿಸುವಷ್ಟರಲ್ಲಿ ಬರಬೇಕೆಂದು ನಾವೆಲ್ಲರೂ ಹಂಬಲಿಸುತ್ತೇವೆ. ನಿಮ್ಮ ಆಸೆ ಕೆಲವೇ ನಿಮಿಷಗಳಲ್ಲಿ ಈಡೇರುತ್ತದೆ. ನೀವು ಏನೇ ಕೇಳಿದರೂ ಅದು ನಿಮಿಷಗಳಲ್ಲಿ ಆಗುತ್ತದೆ. ಇದಲ್ಲದೆ ನಮ್ಮ ಅನೇಕ ಆಸೆಗಳು ಏಕೆ ಈಡೇರುತ್ತಿಲ್ಲ? ನಮಗೇಕೆ ಕೆಲಸ ಸಿಗುತ್ತಿಲ್ಲ? ನಾವು ಏಕೆ ಎಲ್ಲೋ ನಿಂತು ಬಿಟ್ಟಿದ್ದೇವೆ? ಅತಿಯಾದ ಅಡಚಣೆಗಳು ನಮ್ಮನ್ನು ಏಕೆ ಸುತ್ತುವರೆದಿವೆ ಎಂದು ನೀವು ಭಾವಿಸಬಹುದು. ಆದರೆ ಈ ವಿಡಿಯೋದ ಮೂಲಕ ಆ ಎಲ್ಲ ಅಡೆತಡೆಗಳನ್ನು ಹೇಗೆ ತೆಗೆದುಹಾಕುವುದು ಎಂದು ನೀವು ಖಂಡಿತವಾಗಿಯೂ ಕಲಿಯಲಿದ್ದೀರಿ.
ಆ ಎಲ್ಲ ಅಡೆತಡೆಗಳನ್ನು ನಿವಾರಿಸಲು ನಾವು ಈಗ ನಿಮಗೊಂದು ಪ್ರಬಲವಾದ ಸ್ವಿಚ್ ವರ್ಡ್ ಅನ್ನು ಹೇಳಲಿದ್ದೇವೆ. ಯಾವ ಸಂದರ್ಭದಲ್ಲಿಯೂ ಅದನ್ನು ತಪ್ಪಿಸಿಕೊಳ್ಳಬೇಡ.
ನನ್ನ ಮಕ್ಕಳೇ, ನಿಮ್ಮ ಜೀವನದಲ್ಲಿ ಕೆಲವು ಮುಖವಾಡಧಾರಿ ವ್ಯಕ್ತಿಗಳಿದ್ದಾರೆ. ಅವರ ಮಾತು ಸಿಹಿಯಾಗಿರುತ್ತದೆ, ಆದರೆ ಅವರ ಉದ್ದೇಶಗಳು ಶುದ್ಧವಾಗಿರುವುದಿಲ್ಲ. ಅವರು ನಿಮ್ಮ ಶಕ್ತಿಯನ್ನು ಕುಶಲತೆಯಿಂದ ಬಳಸಿಕೊಂಡು ನಿಮ್ಮ ಜೀವನದಲ್ಲಿ ಅಶಾಂತಿ ಮೂಡಿಸಲು ಪ್ರಯತ್ನಿಸುತ್ತಾರೆ. ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಪ್ರತಿ ಶನಿವಾರದಂದು ನಿಮ್ಮ ವಿರುದ್ಧ ಕರಾಳ ಶಕ್ತಿಗಳು ಕೆಲಸ ಮಾಡುತ್ತಿವೆ. ಅಯ್ಯೋ, ಈ ನಕಾರಾತ್ಮಕತೆಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಬಿಕ್ಕಟ್ಟುಗಳನ್ನು ಸೃಷ್ಟಿಸಲು ಯತ್ನಿಸುತ್ತಿವೆ. ಆದರೆ ಹೆದರಬೇಡಿ, ನೀವು ಇನ್ನು ಮುಂದೆ ಭಾವಪರವಶರಾಗಿ ವರ್ತಿಸುವುದಿಲ್ಲ. ನಿಮ್ಮ ಜೀವನದಲ್ಲಿನ ಅಡೆತಡೆಗಳು, ಸಮಸ್ಯೆಗಳು ನಿಮಗೆ ಕಾಣಿಸುತ್ತಿವೆ ಮತ್ತು ನಿಮ್ಮ ಆಧ್ಯಾತ್ಮಿಕ ಮಟ್ಟದಲ್ಲಿ ಒಂದು ಮಹತ್ವದ ಬದಲಾವಣೆ ಆಗಲಿದೆ. ನೀವು ಕಷ್ಟಪಟ್ಟು ದುಡಿದಿದ್ದೀರಿ ಮತ್ತು ಈಗ ನಿಮ್ಮ ಪ್ರಯತ್ನಗಳಿಗೆ ಫಲ ಸಿಗುವ ಸಮಯ ಬಂದಿದೆ. ಈ ದೈವಿಕ ಪ್ರಜ್ಞೆ ನಿಮ್ಮನ್ನು ಸುತ್ತುವರೆದಿದೆ. ನಕಾರಾತ್ಮಕತೆ ನಿಮ್ಮನ್ನು ಸ್ಪರ್ಶಿಸಲು ಸಾಧ್ಯವಿಲ್ಲ. ನೀವು ಕೇವಲ ದೈವಿಕ ಪ್ರಜ್ಞೆಯ ಹರಿವಿನಲ್ಲಿದ್ದೀರಿ. ನಿಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬಂದಾಗ ಮಾತ್ರ ನೀವು ಪ್ರತಿರೋಧಿಸುತ್ತೀರಿ. ಅನ್ಯರು ಏನು ಮಾಡುತ್ತಿದ್ದಾರೆ, ಏಕೆ ಮಾಡುತ್ತಿದ್ದಾರೆ ಎಂಬುದರ ಬಗ್ಗೆ ನಿಮಗೆ ತಲೆಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ನೀವು ನಿಮ್ಮ ಅಂತರಾತ್ಮದ ಧ್ವನಿಯನ್ನು ಆಲಿಸಿ. ನಿಮ್ಮ ಅಂತರಾತ್ಮವೇ ನನ್ನ ಧ್ವನಿ, ಅದನ್ನು ನೀವು ಅನುಸರಿಸಬೇಕು. ನಿಮ್ಮ ಮನಸ್ಸು ಮತ್ತು ಧ್ಯಾನದಿಂದ ನೀವು ವಿಚಲಿತರಾಗಿದ್ದೀರಿ. ನಿಮ್ಮ ದೈನಂದಿನ ದಿನಚರಿಯನ್ನು ನೀವು ಅನುಸರಿಸಲು ಸಾಧ್ಯವಾಗುತ್ತಿಲ್ಲ ಎಂದು ನಾನು ನೋಡುತ್ತಿದ್ದೇನೆ. ಆದರೆ ಈ ನಕಾರಾತ್ಮಕ ಶಕ್ತಿಗಳಿಂದ ನಿಮ್ಮನ್ನು ರಕ್ಷಿಸುವವರು ನಾನೇ, ವಾರಾಹಿ ಮಾತೆ.
ಆದ್ದರಿಂದ ನಿಮ್ಮ ಧ್ಯಾನ ಮತ್ತು ನಾಮಜಪವನ್ನು ನಿರಂತರವಾಗಿ ಮುಂದುವರಿಸಿ. ಕನಿಷ್ಠ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ನಾಲ್ಕು ನಿಮಿಷಗಳ ಕಾಲ ನನಗೆ ಮೀಸಲಿಡಿ. ಉಳಿದದ್ದನ್ನು ನಾನು ನೋಡಿಕೊಳ್ಳುತ್ತೇನೆ. ಜೀವನದಲ್ಲಿ ಸವಾಲುಗಳು ಬರುತ್ತವೆ, ಆದರೆ ಅವುಗಳನ್ನು ಎದುರಿಸುವ ಕಲೆಯನ್ನು ನೀವು ಕಲಿಯಬೇಕು. ನೀವು ಆ ವಿಷಯಗಳನ್ನು ನಿರ್ವಹಿಸಲು ಕಲಿಯುತ್ತಿದ್ದೀರಿ. ನಿಮ್ಮ ಜೀವನದಲ್ಲಿ ಒಂದು ಪ್ರಮುಖ ಬದಲಾವಣೆ ಸಮೀಪಿಸುತ್ತಿದೆ, ಏಕೆಂದರೆ ನಿಮ್ಮ ನೈತಿಕತೆಯನ್ನು ನೀವು ಎಂದಿಗೂ ಕೈಬಿಟ್ಟಿಲ್ಲ. ಇಂತಹ ಪ್ರಾಮಾಣಿಕ ಮತ್ತು ಸದ್ಗುಣಿ ವ್ಯಕ್ತಿಯನ್ನು ಯಾರೂ ಮೋಸಗೊಳಿಸಲು ಸಾಧ್ಯವಿಲ್ಲ. ಯಾರಾದರೂ ನಿಮ್ಮ ಮಾತುಗಳಿಂದ ನಿಮ್ಮ ಲಾಭ ಪಡೆಯಲು ಪ್ರಯತ್ನಿಸಿದರೆ ಅವರಿಗೆ ಸ್ಪಷ್ಟವಾಗಿ ಇಲ್ಲ ಎಂದು ಹೇಳಿ. ನನ್ನೊಂದಿಗೆ ಇಂತಹ ದುರ್ವರ್ತನೆ ನಡೆಯುವುದಿಲ್ಲ ಎಂದು ಹೇಳಿ. ನಿಮ್ಮ ಅಂತರಾತ್ಮದ ಧ್ವನಿಯನ್ನು ಆಲಿಸಿ ಮತ್ತು ಅದನ್ನು ಅನುಸರಿಸಿ.
ನಿಮ್ಮ ಜೀವನದಲ್ಲಿ ಈಗ ಅದೃಷ್ಟದ ಮಳೆ ಸುರಿಯಲಿದೆ. ಏಳು ಚಕ್ರಗಳು ಸಮತೋಲನಕ್ಕೆ ಬರುತ್ತಿವೆ. ಇದು ನಿಮಗೆ ದೊಡ್ಡ ಸಂತೋಷ ಮತ್ತು ಬದಲಾವಣೆಗಳನ್ನು ತರುತ್ತದೆ. ನಿಮ್ಮ ಕನಸುಗಳು, ಆಸೆಗಳು ಎಲ್ಲವನ್ನೂ ನಾನು ಪೂರೈಸುತ್ತೇನೆ. ಜನರಿಂದ ನಿಮ್ಮ ಗಮನವನ್ನು ತೆಗೆದುಹಾಕಿ ಮತ್ತು ನಿಮ್ಮ ಗುರಿಗಳ ಮೇಲೆ ಕೇಂದ್ರೀಕರಿಸಿ. ಸಮಾಜದ ಕೃತಕ ಜೀವನಕ್ಕೆ ಹೆಚ್ಚು ಭಾವನಾತ್ಮಕವಾಗಿ ಅಂಟಿಕೊಳ್ಳಬೇಡಿ. ಭಾವನಾತ್ಮಕವಾಗಿ ಯಾರೊಂದಿಗೂ ಆಳವಾದ ಸಂಬಂಧ ಬೆಳೆಸಬೇಡಿ, ಏಕೆಂದರೆ ನೀವು ಅವರ ಶಕ್ತಿಯೊಂದಿಗೆ ಹೊಂದಾಣಿಕೆಯಾಗುವುದಿಲ್ಲ. ವಾಸ್ತವಿಕವಾಗಿ ನಿಮ್ಮ ಕೋಪವನ್ನು ನಿಯಂತ್ರಿಸಿ. ನಿಮ್ಮ ಶಕ್ತಿಯನ್ನು ಕುಶಲತೆಯಿಂದ ಬಳಸಲು ಪ್ರಯತ್ನಿಸುವವರನ್ನು ನಿರ್ಲಕ್ಷಿಸಿ. ಶಾಂತವಾಗಿ, ಆದರೆ ದೃಢವಾಗಿ. ಈ ದಿವ್ಯ ಸಂದೇಶವು ನಿಮ್ಮ ಜೀವನವನ್ನು ಮಂಗಳವಾಗಿಸಲು ಬಂದಿದೆ. ಆದ್ದರಿಂದ ಇದನ್ನು ಕೊನೆಯವರೆಗೂ ವೀಕ್ಷಿಸಿ ಮತ್ತು ಇದನ್ನು ನಿಮ್ಮ ಪ್ರೀತಿಪಾತ್ರರೊಂದಿಗೆ ಹಂಚಿಕೊಳ್ಳಿ. ಎಣ್ಣೆ ಬಿಡಿ ಎಂದು ನಲವತ್ತೆಂಟು ಬಾರಿ ಹೇಳಿ ಮತ್ತು ಈ ಸ್ವಿಚ್ ವರ್ಡ್ ಅನ್ನು ನಿಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳಿ. ನಿಮ್ಮೊಳಗಿರುವ ಎಲ್ಲಾ ಅಡೆತಡೆಗಳು ನಿವಾರಣೆಯಾಗುತ್ತವೆ. ನಿಮಗೆ ಬೇಕಾದದ್ದನ್ನು ಪಡೆಯಿರಿ. ಮೊದಲು ನೀವು ನಿಮ್ಮ ವಿಶ್ವಾಸವನ್ನು ಬೆಳೆಸಿಕೊಳ್ಳಬೇಕು. ನೀವು ನಂಬಿಕೆಯಿಂದ ಪ್ರಾರ್ಥಿಸಿದರೆ ಅದು ಖಂಡಿತವಾಗಿಯೂ ಸಂಭವಿಸುತ್ತದೆ. ನಂಬಿ, ನಿಮ್ಮ ಆಸೆ, ದೃಢ ಸಂಕಲ್ಪ ಮತ್ತು ಬಲವಾದ ಇಚ್ಛಾಶಕ್ತಿಯಿಂದ ಪಚ್ಚೆ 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 ಎಂದು ನಲವತ್ತೆಂಟು ಬಾರಿ ಹೇಳಿ. ನಂಬಿಕೆ ಇಟ್ಟು ಕೆಲಸ ಮಾಡಿದರೆ ನಿಮ್ಮ ಆಸೆ ನಿಮಿಷಗಳಲ್ಲಿ ಈಡೇರುತ್ತದೆ. ವಾರಾಹಿ ಮಾತೆ ಎಲ್ಲರಿಗೂ ಶುಭವನ್ನುಂಟು ಮಾಡಲಿ. ಜಯವಾಗಲಿ.